ಒಂದು ಅಂದಾಜಿದೆ ರೀ, ಫೋರ್ಟೀನ್.
ಅದರಲ್ಲಿ ಬೆಳಗಾವಿ ಚಿಕ್ಕೋಡಿ ಇದೆ.
ಹಾಂ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದ್ರು. ಬೆಳಗಾವಿ
ಹಂಡ್ರೆಡ್ ಸಕ್ಸಸ್ ಅಲ್ಲೇ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆದ್ರೆ ದಕ್ಷಿಣದಲ್ಲಿ ಏನು ಸಕ್ಸಸ್ ಬರ್ಬೋದು ಅಂತೀರಾ, ಉತ್ತರದಲ್ಲಿ ಏನು ಸಕ್ಸಸ್ ಬರ್ಬೋದು ಅಂತ?
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರ ಕ ಬಾಂಬೆ, ಹೈದ್ರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ equal equal
sir, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಆತ ಅಂತ.
hundred percent plus point ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್, ಮೊದಲು ನಿಮ್ಗೆ ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಕೊಡ್ಲಿಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡಲಿಕ್ಕೇನು ಅವ್ರಿಗೇನು ಸಂಬಂಧಪಟ್ಟದ್ದು ಏನು ರೀ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರಿಗೆ ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೋ ಕೊಡ್ತೀವಿ, ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನೂ ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರು ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ರೀ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರೆ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರೆ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರೆ ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು.
ಡ್ರಾಟ್ ಪರಿಸ್ಥಿತಿ ಏನು ಸರ್ ಜಿಲ್ಲೆಯಲ್ಲಿ?
ಈಗಂತೂ ಮಳೆ ಆಗ್ತಾಯಿದೆ, ಆ ಥರ ಎಲ್ಲ ಆ ಥರ ಇಫೆಕ್ಟ್ ಕಡಿಮೆ ಆಗ್ತಾಯಿದೆ. ಯಾಕಂದರೆ ಎಲ್ಲೆಲ್ಲಿ ಮಳೆ ಆಗಿದೆ ಎರಡು ಮೂರು ತಾಸು ಎರಡು ಮೂರು ತಾಸು ಆಗಿದೆ. ಹಿಂಗಾಗಿ ಸೊ ಎಲ್ಲಿ ಮಳೆ ಆಗಿದೆ ಅಲ್ಲಿ ಸಮಸ್ಯೆ ಪರಿಹಾರ ಆಗ್ತಾಯಿದೆ. ಸೊ ಇನ್ನೂ ಅಂಥದ್ದೇನು ಇರೋದು ಎರಡು, ಒಂದು ಕುಡಿಯೋ ನೀರು, ಒಂದು ಮೇವಿನ ಸಮಸ್ಯೆ ಇದೆ, ಅದೇ ಮೇಜರು. ಮೇವಿನ ಸಮಸ್ಯೆ ಇನ್ನು ಮಟ್ಟ ಎಲ್ಲೂ ಬಂದಿಲ್ಲ ರೀ. ನೀರಿಂದ ಬಂದಿದೆ, ನೀರು ಟ್ಯಾಂಕರ್ ಮೂಲಕ ಹಾಕ್ತಾಯಿದ್ರು. ಈಗ
ಸರ್, ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆಗತ್ತಾ?
ಸರ್, ಮತ್ತೆ ಇದು ಮೈಲಾರ ಕಂಪ್ಲೀಟ್ ಮಾಡಿ. ಸೊ ಮಹಾರಾಷ್ಟ್ರದಿಂದ ಒನ್ ಟಿ ಎಂ ನೀರು ಬಿಡುಗಡೆ ಬಗ್ಗೆ ಏನು?
ಬಿಡುಗಡೆ ರಿಕ್ವೆಸ್ಟ್ ಮಾಡಿ ಭಾಳ ಸಲ ನಾವು ಮಾರ್ಚ್ನಲ್ಲೇ ಮಾಡಿದ್ದೀವಿ. ಅದೊಂದು ಎರಡು T M C at least one T M C ಬಂದರೂ ನಮಗೆ ಪರಿಹಾರ ಆಗ್ತೈತೆ. ಆದರೂ ಕೂಡ ನಾವು ನಮ್ಮ ಹಿಡಕಲ್ ಡ್ಯಾಮ್ನಿಂದ ಈಗಾಗಲೇ ಒನ್ ಟಿ ಎಮ್ ಸಿ ಬಿಟ್ಟಿದ್ದೀವಿ, ಮತ್ತೆ ಒನ್ ಟಿ ಎಮ್ ಸಿ ಬಿಡಲಿಕ್ಕೆ ಬಿಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಟಿ ಎಮ್ ಸಿ ಕೃಷ್ಣಾ ನದಿ.
ದುಡ್ಡು ಏನಾದ್ರು ಕೇಳಿದ್ರಪ್ಪ ಸಮನ್ವಯ ಅಂತ?
ಇಲ್ಲ, ದುಡ್ಡಿಂದೇನೇ ದುಡ್ಡು ಪ್ರಶ್ನೆ ಬರೋಲ್ಲ. ಮಾನವೀಯತೆ ದೃಷ್ಟಿಯಿಂದ ಕುಡಿಯೋ ನೀರಿಗೆ ಬಿಡಬೇಕಾದ, ಅದು ಕುಡಿಯೋ ನೀರಿಗೆ ದುಡ್ಡಿನ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಟ್ಯಾಂಕರ್ ಅನ್ನ ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿದ್ರಿ ಸರ್.
ರಿಸಲ್ಟ್.
ಈಗ ಇಲ್ಲಿ ಕಂಗ್ರಾಡಿ ಕಂಗ್ರಾಡಿ ಪಿ ಎಚ್ ಇರ್ಬೋದು, ವೈಭವ ನಗರ ಅದ್ರ ವ್ಯಾಪ್ತಿನೇ ಬರುತ್ತೆ. ಅಲ್ಲಿ ಟ್ಯಾಂಕರ್ ನೀರೇ ಪೂರೈಕೆ ಆಗಲ್ಲ.
ಇನ್ನೂ ಒಂದು ನೂರು ಪ ಗ್ರಾಮ ಪಂಚಾಯತಿಯವರು ತೊಗೊಂಡಿಲ್ಲ, ಇನ್ನೂ ಹಂಡ್ರೆಡ್ ಮೋಸ್ಟ್ಲಿ ಸುಮಾರು ನಾಲ್ಕುನೂರು ಪಂಚಾಯತಿಯವರು ಇಲ್ಲಿ ಟ್ಯಾಂಕರ್ ಇದೆ. ಸೊ ಇನ್ನು ನೂರ ಟ್ಯಾಂಕರ್ ತೊಗೋಬೇಕು. ಅದನ್ನ ಪ್ರತಿ ಸಾರಿ ಮೀಟಿಂಗ್ನಾಗ ಅವ್ರಿಗೆ ಪ್ರೆಷರ್ ಮಾಡ್ತೀವಿ ಅವ್ರಿಗೆ. ಅವ್ರಿಗೆ ಎಲ್ಲರಿಗೂ ಟ್ಯಾಂಕರ್ ಇದ್ದರೆ ಯಾವಾಗ ಬೇಕಾದಾಗ ಸ್ವಂತ ಇರ್ತದೆ ರೀ, ಯಾವಾಗ ಬೇಕಾದಾಗ ಯಾರ ಮ್ಯಾಗ ಡಿಪೆಂಡ್ ಆಗೋದು ಅವಶ್ಯಕತೆ ಇಲ್ಲ. ಒಂದು ಟ್ಯಾಂಕರ್ ಇದ್ದರೆ ಎಲ್ಲ ಸಮಸ್ಯೆ ಪರಿಹಾರ ಮಾಡೋದು. ದಿವಸ ಹತ್ತು ಟ್ರಿಪ್ ಮಾಡ್ಬೋದು. ಅದು ಹತ್ತು ಟ್ರಿ
ಟ್ಯಾಂಕರ್ ಇದೆ, ಇಂಜಿನ್ ಇಲ್ಲ, ಟ್ರ್ಯಾಕ್ಟರ್ ಇಲ್ಲ.
ಬಾಡಿಗೆ ತೊಗೋ ಅದು ಬಾಡಿಗೆ ತೊಗೋತಾರೆ, ಯಾರಿಲ್ಲ ಅಂದ್ರೆ ವಾಲಂಟ್ರಿಯಾಗಿ ಕೊಡ್ತಾರೆ, ಅಥವಾ ಅವ್ರ ಕಾರ್ಯಕರ್ತರು ಇರ್ತಾರೆ, ತಮ್ಗೆ ಯಾರು ನೀಡಿ ಇರ್ತೈತೆ ಅವ್ರು ಅದನ್ನು ತೊಗೊಂಡು ಮಾಡ್ಬೋದು. ಇಂಜಿನ್ ನಾವು ಕೊಡ್ಬೇಕಂತೇನ್ರಿ
ಸರ್, ಈಗ ಗ್ರಾಮಗಳಲ್ಲಿ ಜನಸಂಖ್ಯೆ ಹತ್ತರಿಂದ ಹದಿನೈದು ಸಾವಿರ ಇದೆ ಸರ್. ಅಲ್ಲಿ ಒಂದ್ ಟ್ಯಾಂಕರ್ ಸಾಕಾಗ್ತಿಲ್ಲ, ಕೆಲವು ಕಡೆ ದೊಡ್ಡ ಗ್ರಾಮಗಳು.
ಅಲ್ಲ, ಅಲ್ಲಿಂದ ನಾವು ತಹಶೀಲ್ದಾರ್ಗೆ ಆಫೀಸಿಂದ ಕೊಡ್ತಾರೆ. ಈಗ ಗ್ರಾಮ ಪಂಚಾಯತಿಗೆ ಕೊಡೋ ಉದ್ದೇಶ ಎಮರ್ಜೆನ್ಸಿ ರೀ. ಈಗ ಮದುವೆ, ಜಾತ್ರೆ ಅಥವಾ ಯಾವುದೋ ಒಂದು ಕಾಲನಿಯಲ್ಲಿ ಬೋರರ್ ಫೇಲ್ ಆಗ್ತೈತೆ ಕೊಡಲಿಕ್ಕೆ, ಅದನ್ನು ಬಿಟ್ಟು ನಾವು ತಹಶೀಲ್ದಾರ್ ಆಫೀಸಿಗೆ ನೀವು ರಿಕ್ವೆಸ್ಟ್ ಮಾಡ್ರೆ ಅವ್ರೇನು ಎನಿ ನಂಬರ್ ಆಫ್ ಟ್ಯಾಂಕರ್ಸ್ ಕೊಡ್ತಾರೆ.
ಸರ್, ಈಗ ಹಿಡಕಲ್ ಜಲಾಶಯದಿಂದ ನೀರು ಬಿಡುಗಡೆ ಮಾಡಲಾಗಿದೆ, ಆದರೆ ಕೆಲವೊಂದಿಷ್ಟು ಜನ ನೀರನ್ನ ಜಮೀನಿಗೆ ಯೂಸ್ ಮಾಡ್ತಾ ಇದ್ದಾರೆ.
ಏನು ಮಾಡ್ಲಿಕ್ಕಾಗಲ್ಲ, ಅದು ಸಿಸ್ಟಮ್ ಹಂಗೆ ಇದೆ ರೀ. ಏನು ನಾವು ಕುಡಿಯೋ ನೀರು ಅಂತ ಬಿಟ್ಟರು ಅದನ್ನು ಅದಕ್ಕೆ ಯೂಸ್ ಮಾಡ್ತಾರೆ. ಆದರೂ ಕೂಡ ಬಾವಿ, ಬೋರು, ಹಳ್ಳದಲ್ಲಿ ನೀರು ಬರೋದ್ರಿಂದ ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಆ ಊರಿನ ಸಮಸ್ಯೆ ಪರಿಹಾರ ಆಗ್ತೈತೆ. ಸೊ ಅದಕ್ಕೆ ಬಿಡ್ತೀವಿ. ಅದರಲ್ಲಿ ಈಗ ನೀರು ಹಾಸ್ಕೊಳತ್ನಾಗ ಪಕ್ಕಕ್ಕೆ ಬಾವಿ ಇರ್ತಾವಲ್ಲ, ಬಾವಿಯಲ್ಲಿ ನೀರು ಬಂದ್ರೆ ಒಂದು ತಿಂಗಳವರೆಗೆ ಆ ಭಾಗದಲ್ಲಿ ಅದು ಕುಡಿ ನೀರಿಗೆ ಅನುಕೂಲ ಆಗ್ತೈತೆ. ಸೊ ಆ ದೃಷ್ಟಿಯಿಂದ ನಾವು ಬಿಡ್ತಾಯಿದ್ದೀವಿ.
ಸರ್, ಬೆಳಗಾವಿ
ಸರ್, ಈಗ ಈ ಕಂಗ್ರಾಳಿ ಗ್ರಾಮದಲ್ಲಿ ಸರ್ ತಮ್ಮ ತಮ್ಮ ಹೆಸರಿನ ಒಂದು ಬಡಾವಣೆ ಇದೆ, ಅಲ್ಲಿ ಇಡೀ ವರ್ಷ ನೀರಿನ ಪ್ರಾಬ್ಲಮ್ ಇರುತ್ತೆ. ಈ ಅಂದ್ರೆ ಸುತ್ತಮುತ್ತ ಇರ್ತಕ್ಕಂಥ ಬಡಾವಣೆಗಳನ್ನ ಬೆಳಗಾವಿ ನಗರಕ್ಕೆ ಸೇರಿಸುವ ಒಂದು ಪ್ರಸ್ತಾಪ ಇಲ್ಲ ನೋಡ್ರಿ ಸರ್. ಕೆ ಎಚ್ ಕಂಗ್ರಾಳಿ ಬಹಳ ಸಮಸ್ಯೆ ಇದೆ.
ಆ ಪ್ರಸ್ತಾವನೆ ಇದೆ. ಈಗಾಗಲೇ ಅಲ್ಲಿಗೆ ನೀರು ನಾವು ತರ್ತಾಯಿದ್ರಿ. ಇಲ್ಲಿಂದ ಅಂದ್ರೆ ಡ್ಯಾಮಿಂದ ಎರಡು ಕಂಗರಾಳಿಗೆ ನೀರನ್ನು ನಾವು ಈಗಾಗಲೇ ಕೊಡ್ತಾಯಿದ್ದೀವಿ. ಆದರೆ ಈಗ ಬೇಸಿಗೆ ಇರೋದ್ರಿಂದ ಪೂರ್ಣ ಪ್ರಮಾಣ ಕೊಡ್ಲಿಕ್ಕೆ ಆಗೋಲ್ಲ, ಹಿಂಗಾಗಿ ಶಾರ್ಟೇಜ್ ಇರ್ಬೋದು. ಇದ್ರೆ ಪರಿಹಾರ ಅಂದ್ರೆ ಟ್ಯಾಂಕರ್ ಮೂಲಕ ಅದಕ್ಕೆ ಚೆಕ್ ಮಾಡಿ ನೋಡ್ತೀವಿ, ಅವಶ್ಯ ಬಿದ್ದರೆ ಟ್ಯಾಂಕರ್ ಕೊಡಿಸ್ತೀವಿ.
ಸರ್ ಬೆಳಗಾವಿ ನಗರದಲ್ಲಿ ಮೊನ್ನೆ ಎರಡು ದಿನ ಮಳೆ ಆಗಿದೆ ಸರ್, ಚರಂಡಿಗಳೆಲ್ಲ ಬ್ಲಾಕ್ ಆಗಿದೆ, ಕ್ಲೀನ್ ಮಾಡೋ ಕೆಲಸ ಆಗ್ತಾ ಇಲ್ಲ.
ಅವ್ರು ಮಾಡಬೇಕಲ್ಲ, ಅವ್ರ ಕಾರ್ಪೊರೇಷನ್ ಡ್ಯೂಟಿ, ಅವ್ರ ಕಮಿಷನರ್ ಇದ್ದಾರೆ.
ಕಾರ್ಪೊರೇಷನ್ ಅವರು ಸ್ಮಾರ್ಟ್ ಸಿಟಿ ಮೇಲೆ ಆರೋಪ ಮಾಡ್ತಾರೆ, ಅವ್ರ ಕಳಪೆ ಕಾಮಗಾರಿ ನೀರು ಹೋಗ್ತಾ ಇಲ್ಲ, ನಾವೇನ್ ಮಾಡೋಣ ಅಂತ ಅವ್ರು ಹೇಳ್ತಾರೆ.
ಅದು ಇದ್ದೇ ಇದೆ ಆರೋಪ, ಮೊದಲಿಂದ ಇದ್ದಾರೆ. ಕಳಪೆ ಕಾಮಗಾರಿ ಆಗಿದೆ ಅಂತ ಮೊದಲಿಂದ ಡೇ ಒನ್ನಿಂದ ಆರೋಪ ಇದ್ದೇ ಇದೆ.
ನಾಲಾ ಒತ್ತುವರಿ ಆಗಿದಾವ ಅಂತ ಹೇಳಿ.
ಸೊ ಅವ್ರವರ ಹೊಂದಾಣಿಕೆ ಮಾಡಿ ಮಾಡ್ಕೋಬೇಕು ರೀ. ಈಗ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಏನೋ ಈಗೇನು ಮಾಡೋಕ್ಕಾಗತ್ತೆ ರೀ. ಅವ್ರವರ ಹೊಂದಾಣಿಕೆ ಮಾಡಿ ಮಾಡಿದ್ರು.
ಆಮೇಲೆ ಕಸ ವಿಲೇವಾರಿ ಆಗ್ತಾ ಇಲ್ಲ ಸರ್, ಟ್ವೆಂಟಿ ಡೇಸ್ ಆಯ್ತು ಸಿಟಿ.